ಫ್ರೆಂಡ್ಸ್, ಹೀರೆಕಾಯಿ ತಗೊಳ್ಳುವಾಗ ನೋಡಿ, ಇದು ಗ್ರೀನಿ ಆಗಿದೆ, ಇದು ಎಳೆದು ಅಂತ. ನೋಡಿ, ಇದು ಬಲ್ತಿದೆ ಅಂತಂದು ನಾವು ಯಾವ ಥರ ತಿಳ್ಕೊಳ್ಳೋದು ಅಂದರೆ, ಈ ರೀತಿ ನೈಲ್ಸಲ್ಲಿ ಈ ರೀತಿ ಪ್ರೆಸ್ ಮಾಡಿದ್ರೆ ಒಳಗಡೆ ಹೋಗಬೇಕು ಫ್ರೆಂಡ್ಸ್, ಆವಾಗ ಅದು ಎಳೆದು ಅಂತ. ಇಲ್ಲ ಅಂದರೆ ಬಲ್ತಿದೆ ಅಂತ, ಹೋಗಿಲ್ಲ ಅಂದರೆ ಬಲ್ತಿದೆ ಅಂತ. ನೋಡಿ, ಈ ಥರ. ಫ್ರೆಂಡ್ಸ್, ಹೀರೆಕಾಯಿ ನಮ್ಮ ಕೂದಲಿಗೆ ಹಾಗೆ ನಮ್ಮ ಚರ್ಮಕ್ಕೆ ತುಂಬಾ ಹೆಲ್ಪ್ಫುಲ್ ಫ್ರೆಂಡ್ಸ್. ಹಾಗೆ ಈಸಿ ಡೈಜೆಷನ್ ಆಗುತ್ತೆ, ರಕ್ತದೊತ್ತಡ ಏನಿದೆ ಅದು ಕಡಿಮೆ ಮಾಡುತ್ತೆ. ಹಾಗೆಯೇ ಶುಗರ್ ಪೇಷಂಟ್ ಇರೋರಿಗೆ ಹಾಗೆಯೇ BP patient ಎಲ್ಲ ನಾರ್ಮಲ್ ಮಾಡುತ್ತೆ ಫ್ರೆಂಡ್ಸ್. ಕ್ಯಾನ್ಸರ್ಗೂ ಅಷ್ಟೇ ತುಂಬ ಹೆಲ್ಪ್ ಮಾಡುತ್ತೆ ಇದು ಹೀರೆಕಾಯಿ. ಹೀರೆಕಾಯಿ ನಮಗೆ ಕ್ಯಾನ್ಸರ್ ಹಾಗೂ ಮಧುಮೇಹವನ್ನು ತಡೆಯುತ್ತದೆ.
ಫ್ರೆಂಡ್ಸ್, ಡೀಪ್ ಫ್ರೈ ಮಾಡುವಾಗ ಒಂದು ಟಿಪ್ಸು ನೋಡಿ, ಸ್ಟಾರ್ಟಿಂಗ್ ಹಾಕುವಾಗ ಸ್ಟವ್ ಫ್ಲೇಮ್ ಕಮ್ಮಿ ಮಾಡ್ಕೊಳ್ಳಿ. ಒಂದು 2 ಮಿನಿಟ್ಸ್ ಬಿಟ್ಟಾದಮೇಲೆ ನೀವು ಸ್ಟವ್ ಫ್ಲೇಮ್ನ ಮೀಡಿಯಮ್ ಮಾಡ್ಕೊಳ್ಳಿ. ಯಾಕಂದರೆ ಯಾವುದೇ ನಾವು ಡೀಪ್ ಫ್ರೈ ಮಾಡುವಾಗ ಫಸ್ಟು ಸ್ಲೋ ಫ್ಲೇಮಲ್ಲಿ ಇಟ್ಕೋಬೇಕು, ಆಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋದ್ರಿಂದ ನಾವು ಮಾಡುವಂತಹ ತಿಂಡಿಗಳು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ಕ್ರಿಸ್ಪಿಯಾಗಿ. ಫ್ರೆಂಡ್ಸ್, ಅದು ಮಾಡುವಾಗ ಒಂದು ಸ್ವಲ್ಪ ಹಿಟ್ಟು ಗಟ್ಟಿಯಾಗಿತ್ತು, ನಾನು ಅದಕ್ಕೆ ಒಂದು ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ ಇದಕ್ಕೆ. ಇದನ್ನೆಲ್ಲ ಹಾಕ್ಕೋತೀನಿ. ನೋಡಿ ಇವಾಗ ಯಾವ ರೀತಿ ಉಬ್ಬಿ ಬಂದಿದೆ ನೋಡಿ. ಫಸ್ಟ್ ಬ್ಯಾಟರು ನೋಡಿ ಈ ರೀತಿ ಒಂದು ಸ್ವಲ್ಪ ಕ್ರಿಸ್ಪಿ ಆಗಿದೆ. ಇದು ಸ್ವಲ್ಪ ಸಾಫ್ಟಾಗಿ ಬರುತ್ತೆ ಫ್ರೆಂಡ್ಸ್, ಸ್ವಲ್ಪ ನೀರು ಸೇರಿಸ್ಕೊಂಡ್ರೆ ಸಾಫ್ಟಾಗಿ ಬರುತ್ತೆ. ಗಟ್ಟಿಯಾಗಿ ಹಿಟ್ಟು ಕಲಿಸ್ಕೊಂಡ್ರೆ ಕ್ರಿಸ್ಪಿಯಾಗಿ ಬರುತ್ತೆ ಫ್ರೆಂಡ್ಸ್. ನಿನ್ನ ಕಾಣದೇನೆ ನಾನು ಮಣ್ಣು ಸೇರಿ ಹೋದರೂನು, ಮಣ್ಣ ಒಳಗೂ ನಿನ್ನ ನೆನಪಲ್ಲಿ ಉಳಿಯುವೆನು ಗೆಳೆಯ ಉಳಿಯುವೆನು. ಸೆಕೆಂಡ್ ಟಿಪ್ಪು ಫ್ರೆಂಡ್ಸ್, ನೀವು ಡೀಪ್ ಫ್ರೈ ಮಾಡುವಾಗ ನಿಮಗೆ ಆಯಿಲು ಸಿಡಿತು ಅಂದ್ಕೊಳ್ಳಿ. ಆವಾಗ ನೋಡಿ ಈ ಕೋಲ್ಗೇಟ್ ಪೇಸ್ಟ್, ವೈಟ್ ಪೇಸ್ಟ್ ಏನಿದೆ ಇದನ್ನು ನೀವು ನಿಮಗೆ ಎಲ್ಲಿ ಆಯಿಲು ಸಿಡ್ದಿದೆ ಆ ಪ್ಲೇಸಲ್ಲಿ ನೀರೇನು ನೀವು ಹಾಕ್ಕೊಳ್ಳೋಕೆ ಹೋಗಬೇಡಿ. ಸಿಡ್ದಿದ ತಕ್ಷಣವೇ ಇಮಿಡಿಯೇಟಾಗಿ ಈ ಕೋಲ್ಗೇಟ್ ಪೇಸ್ಟ್ನ ನೀವು ಹಚ್ಚೋದ್ರಿಂದ ನಿಮಗೆ ಅಂದರೆ ಇವಾಗ ಬೊಬ್ಬೆ ಅಂತಾರಲ್ವ ಫ್ರೆಂಡ್ಸ್, ಆ ರೀತಿ ಬರೋದಿಲ್ಲ. ಹಾಗೆಯೇ ಉರಿ ತಡ್ಕೊಳ್ಳೋಕ್ಕೆ ಆಗಲ್ಲ ಅನ್ನೋರು ಈ ಟಿಪ್ನ ಫಾಲೋ ಮಾಡಿ ಫ್ರೆಂಡ್ಸ್. ನಾನು ಫ್ರೆಂಡ್ಸ್ ನನಗೆ ಉರಿ ಎಲ್ಲ ತಡ್ಕೊಳ್ಳೋಕ್ಕೆ ಆಗಲ್ಲ, ಅದಕ್ಕೆ ನಾನು ನನಗೆ ಯಾವಾಗಾದರೂ ನನಗೆ ಆ ರೀತಿ ಆಯಿಲ್ ಏನಾದರೂ ಸಿಡಿದಾಗ ಆವಾಗ ಏನು ಮಾಡ್ತೀನಿ, ಇದನ್ನು ಅಪ್ಲೈ ಮಾಡ್ಕೋತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಆಯಿಲು ಸಿಡ್ದಿದೆ ಅಂದ್ಕೊಳ್ಳಿ, ಓಕೆನಾ? ನೀವು ಇದನ್ನು ನೀರಲ್ಲಿ ಅದ್ದೋದು, ಆಯಿಲ್ ಸಿಡ್ದಿದ ತಕ್ಷಣ ಆ ರೀತಿ ಮಾಡೋಕೆ ಹೋಗ್ಬೇಡಿ, ಅದರಿಂದ ಬೊಬ್ಬೆ ಬರೋ ಚಾನ್ಸಸ್ ಇರುತ್ತೆ. ನೋಡಿ ಫ್ರೆಂಡ್ಸ್, ನಿಮಗೆ ಯಾವಾಗಲೇ ಆಗಲಿ ಆಯಿಲಿಂದ ಆ ರೀತಿ ಸಿಡಿದಾಗ ನೋಡಿ ಈ ರೀತಿ ಕೋಲ್ಗೇಟ್ ಪೇಸ್ಟ್ ಬರುತ್ತಲ್ವ ಫ್ರೆಂಡ್ಸ್, ಅದನ್ನು ಈ ರೀತಿ ಯಾವ ಪ್ಲೇಸ್ಗೆ ಆಯಿಲು ನಮಗೆ ಸಿಡ್ದಿದೆ ಆ ಪ್ಲೇಸಲ್ಲಿ ಈ ರೀತಿ ನೀಟಾಗಿ ಹಚ್ಕೊಂಡು ಬಿಟ್ಬಿಡಿ. ಒಂದು 20 ಮಿನಿಟ್ಸ್ ಬಿಟ್ಬಿಡಿ, ಆಮೇಲೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಅಂದರೆ ಕೋಲ್ಗೇಟ್ ಪೇಸ್ಟು ಒಂಥರ ತಣ್ಣಗೆ ಫೀಲ್ ಆಗುತ್ತೆ, ಆಮೇಲೆ ಬೊಬ್ಬೆ ಏನೂ ಬರೋದಿಲ್ಲ ಫ್ರೆಂಡ್ಸ್, ಉರಿನೂ ಕಮ್ಮಿ ಆಗುತ್ತೆ. ನಾನು ಯಾವಾಗಲೂ ಇದೇ ಥರ ಮಾಡೋದು, ನೀವು ಯಾವ ಥರ ಮಾಡ್ತೀರಾ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you for watching. Bye friends.